ಶಾರದಾ ಸರಿಯಾಗೇ ಮಾಡಿದ್ದಾರೆ. ನಿನ್ನಂತ ಬೇಜವಾಬ್ದಾರಿ ಇರೋ ಮನುಷ್ಯನ ಜೊತೆ ದೀಪನ್ ಕಳ್ಸ್ಬಿಟ್ರೆ ಏನು ಮಾಡೋಕ್ಕೋ ಹೇಸವನಲ್ಲ ನೀನು. ಹೇಗ್ ಬಂದ್ಯೋ ಹಾಗೆ ಹೋಗ್ತಾ ಇರೋ, ಇಲ್ಲ ಅಂದ್ರೆ
ಏನ್ ಮಾಡ್ತೀರಾ ಸರ್? ಸರ್, ಇಷ್ಟಕ್ಕೂ ನನ್ನ ಮೇಲೆ ಯಾಕೆ ಸರ್ ನಿಮಗೆ ಆಕ್ರೋಶ? ಓಹೋ, ಸುಂದರವಾಗಿರೋ ನನ್ನ ಹೆಂಡ್ತಿನ ನಿಮ್ಮ ಹತ್ರ ಬಿಟ್ಟಿದ್ದೀನಿ ಅಂತನಾ? ಇದರಿಂದ ನಿಮ್ಗೆ ಒಳ್ಳೇದೇ ಆಯ್ತಲ್ಲ ಸರ್, ಮತ್ತ್ಯಾಕೆ ಕೋಪ?
ಬಾಯಿ ಬಂದಾಗೆಲ್ಲ ಮಾತಾಡ್ಬೇಡ. ಅಪ್ಪ ಅನ್ಸ್ಕೊಳ್ಳೋ ಯೋಗ್ಯತೆನೂ ಇಲ್ಲ, ಗಂಡ ಅನ್ಸ್ಕೊಳ್ಳೋ ಅರ್ಹತೆನೂ ಇಲ್ಲ ಅಂತ ನಾಲಾಯಕ್ ನೀನು. ಬೇರೆಯವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತೀಯ?
ಹೌದಪ್ಪ, ನಾನು ಲಾಯಕ್ಕಿಲ್ಲ. ಈ ಎರಡು ಮ್ಯಾಟ್ರಿಗೂ ನೀವೇ ನಾಯಕ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಲ್ವಾ?
Sharade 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 Sharade.